Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು.
DJ Jyoti Prakash, DJ Jyoti Prakash, DJ Jyoti Prakash.
ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
ಯಾವ ರೀತಿ ಬದಲಾಯಿಸಬೇಕು ಟೀಚರ್ಸ್, ಹಾಗೆಯೇ ಟೇಬಲ್ಸ್ ಮತ್ತು ಪದ್ಯಗಳು, ಈ ಹೆಚ್ಚು ಸಂಕಲ್ಪದ ಪದ್ಯ 4 ಮಾರ್ಕ್ಸ್ ಬರುತ್ತೆ. ಹಾಗಾಗಿ ಅದು ಭಾಳ ತುಂಬ ಚೆನ್ನಾಗಿತ್ತು. ಈ ರೀತಿಯಲ್ಲಿ ಪದ್ಯದಲ್ಲಿರ್ತಕ್ಕಂಥ ಪದ್ಯಗಳು ಹೇಳುವುದು ಅಂದವಾಗಿತ್ತು. ಎಲ್ಲ ಮಕ್ಕಳು ಗಂಭೀರವಾಗಿ ಇದ್ರೆ ಡ್ಯಾನ್ಸ್ ಇಲ್ಲ ಕ್ಯಾನ್ಸಲ್ ಮಾಡ್ತೇನೆ.
ಅದನ್ನೇ ಸೇರಿಸಿ.
ತುಂಬ ಆಸಕ್ತಿದಾಯಕವಾಗಿತ್ತು. ಬೋಧನಾ ಪದ್ಧತಿಯಲ್ಲಿ ಶಿಕ್ಷಣದಲ್ಲಿ ಶಿಕ್ಷಕರು ಯಾವ ರೀತಿ ಬೋಧನೆ ಮಾಡುವಾಗ ಹಾಡಿನ ಮೂಲಕ ಹೇಳೋದಾಗಲಿ ಅಥವಾ ತುಂಬ ಈ ಒಂದು ಪ್ರೋಗ್ರಾಮು ಮಕ್ಕಳ ಒಂದು ಶೈಕ್ಷಣಿಕವಾಗಿ ಮತ್ತು ಜ್ಞಾನಕ್ಕೆ ತುಂಬ ಅನುಕೂಲ ಆಗಿತ್ತು ಮತ್ತು ತುಂಬ ಆಸಕ್ತಿದಾಯಕವಾಗಿ ಕೇಳಿದರು. ಮತ್ತು ಆಸಕ್ತಿದಾಯಕವಾಗಿ ಮತ್ತು ಮನೋರಂಜನೆವಾಗಿ ತುಂಬ ಒಟ್ಟು ಶೈಕ್ಷಣಿಕವಾಗಿ ಮಕ್ಕಳು ಜ್ಞಾನವನ್ನು ಹೆಚ್ಚಿಸಿಕೊಳ್ಳಲು ತುಂಬ ಸಹಾಯಕವಾಗುತ್ತದೆ.
ಆಯಿತು. ಹಾಡಿನ ಮುಖಾಂತರ ಮಕ್ಕಳಲ್ಲಿ ಭಾವನೆಗಳು ಯಾವ ರೀತಿ ಇದೆ ಅನ್ನೋದನ್ನು ಕಲ್ಪಿಸಿಕೊಟ್ರು. Thanks.
ಹೇಳಿ ಸರ್, ನಿಮ್ಮ ಅಭಿಪ್ರಾಯ.
ಹಲೋ, 1ರಿಂದ 10ನೇ ತರಗತಿಯಲ್ಲಿ ಬರ್ತಕ್ಕಂಥ ಪದ್ಯಗಳನ್ನು ರಾಗಬದ್ಧವಾಗಿ ಹಾಗೂ ಮಗ್ಗಿಯನ್ನು ರಾಗಬದ್ಧವಾಗಿ ಲಯಬದ್ಧವಾಗಿ ಹೇಗೆ ಹೇಳುವುದು ಅಂತ ಟೀಚರ್ಗೂ ಸಹ ಅನುಕೂಲ ಆಗುತ್ತೆ, ಮಕ್ಕಳು ಸಹ ಕಲಿಕೆ ಶಾಶ್ವತ ಉಳಿಯುತ್ತೆ. ಈ ನಿಟ್ಟಿನಲ್ಲಿ ತರಬೇತಿ ಯಶಸ್ವಿಯಾಗಿದೆ.
ನನ್ನ ಹೆಸರು ಪ್ರಸನ್ನ ಕುಮಾರ್ ಅಂತ ಹೇಳ್ಬಿಟ್ಟು. ಯಾರು ಯಾವ ರೀತಿ ಇದು ಮಾಡ್ತಾರೆ, ಮೋಸ ಮಾಡ್ತಾರೆ ಅನ್ನೋದು ತುಂಬ ಚೆನ್ನಾಗಿ ತೋರಿಸಿದ್ರು. ಕಾರ್ಯಕ್ರಮ ತುಂಬ ಅದ್ಭುತವಾಗಿತ್ತು. Thank you.
ಬೇರೆ ಬೇರೆ ಪದ್ಯಗಳನ್ನು, ಕನ್ನಡ, ಹಿಂದಿ ಎಲ್ಲ ಪದ್ಯಗಳನ್ನು ಅರ್ಥವತ್ತಾಗಿ ಮತ್ತೆ ಅಟ್ರಾಕ್ಟಿವ್ ಆಗಿ ಹೇಗೆ ನೆನ್ಪಿಟ್ಕೋಬೋದು ಅಂತ ಅವ್ರಿಗೆ ಇಷ್ಟವಾದ ಹಾಡಿನ ಮೂಲಕ ಹೇಳ್ಕೊಟ್ರು. ತುಂಬ ಚೆನ್ನಾಗಿತ್ತು ಪ್ರೋಗ್ರಾಮು. ಮಕ್ಕಳು ಮತ್ತು ಸ್ವಲ್ಪ ಚೇಂಜಸ್ ಕೂಡ ಆಯಿತು. ನಲಿಕಲಿ ಅನ್ನೋ ಒಂದು ವಿಧಾನಕ್ಕೆ ತುಂಬ ಸೂಟ್ ಆಗುತ್ತೆ. ತುಂಬ ಚೆನ್ನಾಗಿತ್ತು.
ನನ್ನ ಹೆಸರು ಶ್ವೇತಾ. ಪ್ರೋಗ್ರಾಮ್ ತುಂಬ ಚೆನ್ನಾಗಿತ್ತು. ಇವಾಗ ಫೋನ್ಸ್ ಅಂದರೆ ಮಕ್ಕಳಿಗೆ ತುಂಬ ಇಷ್ಟ, ರೀಲ್ಸ್ ಎಲ್ಲ ನೋಡ್ತಿರ್ತಾರೆ. ಹಾಡುಗಳ ಮುಖಾಂತರ ಮಗ್ಗಿ ಕಲಿಯೋದ್ರಿಂದ, ಟೇಬಲ್ಸ್ ಕಲಿಯೋದ್ರಿಂದ ಅವ್ರಿಗೆ ನೆನಪಲ್ಲಿ ಚೆನ್ನಾಗಿರುತ್ತೆ ಅಂತ ತುಂಬ ಚೆನ್ನಾಗಿದೆ. ಈ ಥರ ಒಂದು ವೇನಲ್ಲಿ ನಾವು ಕೂಡ ಅಪ್ಲೈ ಮಾಡಿದರೆ ಮಕ್ಕಳು ಕಲ್ತ್ಕೊಂತಾರೆ ಅನಿಸುತ್ತೆ. ಪ್ರೋಗ್ರಾಮ್ ತುಂಬ ಚೆನ್ನಾಗಿತ್ತು. Thank you.
Nayana. But ಮಕ್ಳಿಗೆ ಸ್ವಲ್ಪ ಎಂಟರ್ಟೈನ್ಮೆಂಟ್ ಆಗಿತ್ತು ಪ್ರೋಗ್ರಾಮ್ ಮಾತ್ರ. ಬಟ್ ಖುಷಿ ಪಟ್ಟರು ಮಕ್ಕಳು ಮಾತ್ರ, ನಾವು ಕೂಡ ಖುಷಿ ಪಟ್ವಿ. ಮಂಜುಳಾ ಅಂತಂದರೆ ಪ್ರೋಗ್ರಾಮ್ ತುಂಬ ಚೆನ್ನಾಗಿತ್ತು, ಮಕ್ಕಳು ತುಂಬ ಎಂಟರ್ಟೈನ್ಮೆಂಟ್ ಮಾಡಿದ್ರು.
ಚಿಕ್ಕ ಮಕ್ಕಳು ತುಂಬಾ ಎಂಜಾಯ್ ಮಾಡಿದ್ರು. ದೊಡ್ಡ ಮಕ್ಳು ಏನ್ ಮಾಡಿರೋ ಗೊತ್ತಿಲ್ಲ, ಚಿಕ್ಕ ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡಿದ್ರು.
ಚೆನ್ನಾಗಿತ್ತು. ಮಕ್ಕಳು ಯಾವ ಥರ ಮಗ್ಗಿ ಆಗಲಿ ಅಥವಾ ಪದ್ಯ ಆಗಲಿ ಅವನ್ನೆಲ್ಲ ಯಾವ ಥರ ಪ್ರಾಕ್ಟೀಸ್ ಮಾಡೋದು ಅಂತ ಹೇಳ್ಕೊಟ್ರು. ಮಕ್ಕಳಿಗೆ ಶೈಕ್ಷಣಿಕವಾಗಿ ಯೂಸ್ಫುಲ್ ಆಗುತ್ತೆ. ಚೆನ್ನಾಗಿತ್ತು.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು.
DJ Jyoti Prakash, DJ Jyoti Prakash, DJ Jyoti Prakash.
ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
Please subscribe to our channel and do not forget to press the bell icon.